ನಮಸ್ಕಾರ ವೀಕ್ಷಕರೇ, hearty welcome to Mounesh AJ YouTube channel. ನೀವೇನಾದರೂ ರೈತಾಪಿ ವರ್ಗದಕ್ಕೆ ಸಂಬಂಧಪಟ್ಟಂಥವರಾಗಿದ್ದರೆ, ರೈತಾಪಿ ವರ್ಗದ ಮಕ್ಕಳಾಗಿದ್ದರೆ ನಿಮಗೆ ಈ ಒಂದು ವಿಡಿಯೋ ಅನ್ನುವಂಥದ್ದು ಭಾಳಷ್ಟು ಹೆಲ್ಪ್ಫುಲ್ ಆಗುತ್ತೆ ಮತ್ತು ಯೂಸ್ಫುಲ್ ಆಗುತ್ತೆ. ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ಹೌದು, ಡಿಸೆಂಬರ್ 23ರಂದು ರಾಷ್ಟ್ರೀಯ ರೈತರ ದಿನಾಚರಣೆಯನ್ನು ಆಚರಿಸಲಾಯಿತು. ಆ ಒಂದು ದಿನ ನಮ್ಮ ಒಂದು ಕ್ಯಾಬಿನೆಟ್ನಲ್ಲಿ ನಮ್ಮ ರಾಜ್ಯ ಸರ್ಕಾರದ ಒಂದು ಅಧಿವೇಶನದಲ್ಲಿ ಒಂದು ಹೊಸ ಯೋಜನೆಯನ್ನು ಜಾರಿಗೊಳಿಸಬೇಕಾಗಿ ಅಮೆಂಡ್ಮೆಂಟ್ ಅನ್ನುವಂಥದ್ದು ನಡೀತು. ಈ ಒಂದು ಯೋಜನೆ ನೆಕ್ಸ್ಟ್ ಇಯರ್ 2024ಇಂದನೇ ಜಾರಿ ಬರ್ತಕ್ಕಂಥ ಒಂದು ಯೋಜನೆ ಆಗಿರ್ತದೆ. ಇದು ಎಲ್ಲ ರೈತಾಪಿ ವರ್ಗದ ಮಕ್ಕಳಿಗೆ ಮತ್ತು ರೈತಾಪಿ ವರ್ಗದ ಕುಟುಂಬದವರಿಗೆ ಭಾಳಷ್ಟು ಯೂಸ್ಫುಲ್ ಆಗಿರ್ತಕ್ಕಂಥ ಒಂದು ಯೋಜನೆ. ಇಂತಹ ಯೋಜನೆಗಳು ಭಾಳಷ್ಟು ಬರಬೇಕು, ಅವಶ್ಯಕವಾಗಿರ್ತಕ್ಕಂಥ ಒಂದು ಯೋಜನೆ. ಏನು ಈ ಯೋಜನೆ ಏನು ಅನ್ನುವಂಥದ್ದನ್ನು ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಒಂದು Mounesh AJ YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಂತರದಲ್ಲಿ ಆಲ್ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಅನ್ನುವಂಥದ್ದನ್ನು ಸೆಲೆಕ್ಟ್ ಮಾಡಿಕೊಡ್ರಿ. ಇದರಿಂದ ಯಾವುದೇ ರೀತಿಯಾದಂಥ ಹೊಸ ಹೊಸ ವೀಡಿಯೋಗಳನ್ನು ಮಾಡಿದಾಗ ನಿಮಗೆ ಅಪ್ಡೇಟ್ ಅನ್ನುವಂಥದ್ದು ಬರುತ್ತೆ ಅಂತ ಹೇಳ್ತಾ, ಹೌದು, ಡಿಸೆಂಬರ್ 23ರಂದು ರಾಷ್ಟ್ರೀಯ ರೈತರ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಆಗ ನಮ್ಮ ಕ್ಯಾಬಿನೆಟ್ನಲ್ಲಿ ನಮ್ಮ ರಾಜ್ಯ ಸರ್ಕಾರದ ಸಚಿವಾಲಯದಲ್ಲಿ ಒಂದು ಯೋಜನೆ ಬಗ್ಗೆ ಅಧಿವೇಶನವನ್ನು ನಡೆಸಲಾಗುತ್ತೆ. ಅದು ಯಾವ ಯೋಜನೆ ಅಂತಂದರೆ Raita Vidyanidhi ಅನ್ನುವಂಥ ಒಂದು ಯೋಜನೆ. ಇದೇನು ಎಲ್ಲೋ ಕೇಳಿದಾಗಿದೆಯಲ್ಲ Raita Vidyanidhi ಅನ್ನುವಂಥ ಹೆಸರನ್ನು ಹೇಳೋದಾದರೆ, ಹೌದು, ಈ ಹಿಂದಿನ ಸರ್ಕಾರ Raita Vidyanidhi ಅನ್ನುವಂಥ ಹೆಸರಿನಲ್ಲಿ ರೈತರ ಮಕ್ಕಳಿಗೆ ಸ್ಕಾಲರ್ಶಿಪ್ಪನ್ನು ಕೊಡ್ತಕ್ಕಂಥ ಒಂದು ಯೋಜನೆ ಆಗಿತ್ತು. ಇದು ಕಾಂಗ್ರೆಸ್ ಸರ್ಕಾರ ಜಾರಿಗೆ ಬಂದಾಗಿಂದ ಸ್ಥಾಪನೆ ಮಾಡಲಾಯಿತು ಈ ಒಂದು Raita Vidyanidhi ಅನ್ನುವಂಥದ್ದು. ಮೊದಲು ಈ ಒಂದು ಯೋಜನೆ ಅಡಿಯಲ್ಲಿ ಎಲ್ಲ ರಾಜ್ಯದ ರೈತರ ಮಕ್ಕಳಿಗೆ, ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ರೈತರ ಮಕ್ಕಳಿಗೆ ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಹೋಗ್ತಾಯಿದ್ರು. ವರ್ಷಕ್ಕೆ 12,000ದಿಂದ 10,000ದಿಂದ 12,000 ತನಕ ಈ ಒಂದು ಸ್ಕಾಲರ್ಶಿಪ್ ಅನ್ನುವಂಥದ್ದು ಬರ್ತಾ ಇತ್ತು ಎಲ್ಲ ಒಂದು ರೈತರ ಮಕ್ಕಳಿಗೆ. ಆದರೆ ಕಾಂಗ್ರೆಸ್ ಸರ್ಕಾರ ಬಂದಾಗ ಈ ಒಂದು ಯೋಜನೆಯನ್ನು ಸ್ಟಾಪ್ ಮಾಡಲಾಯಿತು ಮತ್ತು ಭಾಳಷ್ಟು ಸ್ಕಾಲರ್ಶಿಪ್ಗಳನ್ನು ಹೋಲ್ಡನ್ ಮಾಡಲಾಯಿತು. ಕೆಲವೊಂದಿಷ್ಟು ಫ್ರೀ ಗ್ಯಾರಂಟಿ ಸ್ಕೀಮ್ಗಳನ್ನು ಜಾರಿಗೊಳಿಸಬೇಕಾದಂಥ ಉದ್ದೇಶದ ನಿಟ್ಟಿನಲ್ಲಿ ಹಲವಾರು ಯೋಜನೆಗಳನ್ನು ನೆನೆಗುದಿಗೆ ಬೀಳಿಸಲಾಯಿತು ಮತ್ತು ಇಂತಹ ಸ್ಕಾಲರ್ಶಿಪ್ಗಳನ್ನು ಕೂಡ ತಡೆ ಹಿಡಿಯಲಾಯಿತು. ಭಾಳಷ್ಟು ವಿದ್ಯಾರ್ಥಿಗಳ ಇದರಿಂದ ಭಾಳಷ್ಟು ಸಮಸ್ಯೆಗಳು ಕೂಡ ಎದುರಾಯಿತು. ಆದರೆ ಈಗ ಈ ಒಂದು ಯೋಜನೆ ಅನ್ನುವಂಥದ್ದು ಭಾಳಷ್ಟು ಸದುಪಯೋಗಕ್ಕೆ ಒಳಗಾಗ್ತಕ್ಕಂಥ ಒಂದು ಯೋಜನೆ. ಏನಿದು Raita Vidyanidhi? ಆದರೆ ಈ ಒಂದು Raita Vidyanidhi ಅನ್ನುವಂಥದ್ದು 2.0 ಅನ್ನುವಂಥ ಹೆಸರಿನಲ್ಲಿ ಜಾರಿಗೆ ತರ್ತಕ್ಕಂಥದ್ದು. 2.0 Raita Vidyanidhi 2.0. ಈ ಒಂದು Raita Vidyanidhi 2.0 ಅನ್ನುವಂಥದ್ದು ರೈತರ ಮಕ್ಕಳ ಉನ್ನತ ವ್ಯಾಸಂಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯೋಜನೆ. ಈ ಒಂದು ಯಾವ ಒಬ್ಬ ರೈತನ ಮಗ ಉನ್ನತ ವ್ಯಾಸಂಗವನ್ನು ಪಡೆಯೋದಕ್ಕೆ ಅರ್ಹನಿರ್ತಾನೋ ಅಂತಹ ಒಬ್ಬ ರೈತರ ಮಕ್ಕಳಿಗೆ ಸಂಪೂರ್ಣ ಸರ್ಕಾರದ ವೆಚ್ಚದಲ್ಲಿಯೇ ಪ್ರತಿಷ್ಠಿತ ಶಾಲಾ ಕಾಲೇಜುಗಳಲ್ಲಿ ಫ್ರೀಯಾಗಿ ಮತ್ತು ಸ್ಕಾಲರ್ಶಿಪ್ಪನ್ನು ಕೊಟ್ಟು ಈ ಒಂದು ಯೋಜನೆ ಅಡಿಯಲ್ಲಿ ಓದಿಸಲಾಗ್ತದೆ. ಹೌದು, ಈ ಒಂದು Raita Vidyanidhi ಅನ್ನುವಂಥ ಯೋಜನೆಯಲ್ಲಿ ಅಂತಹ ಒಂದು ಯೋಜನೆ ಇದಾಗಿರ್ತದೆ. ಇನ್ನು ಈ ಒಂದು ಯೋಜನೆ ಯಾರಿಗೆ ಅನುಸರಿಸುತ್ತೆ ಅಂತಂದರೆ, ಯಾರು ವಿದೇಶದಲ್ಲಿ ಬೇರೆ ದೇಶಗಳಲ್ಲಿ ಉನ್ನತ ವ್ಯಾಸಂಗವನ್ನು ಮಾಡೋದಕ್ಕೆ ಸಜ್ಜಾಗಿರ್ತಾರೋ ಅವರು ರೈತರ ಮಕ್ಕಳಾದಂಥವರಿಗೆ ಈ ಒಂದು ಯೋಜನೆ ಅನ್ನುವಂಥದ್ದು ಅಪ್ಲಿಕೇಬಲ್ ಆಗುತ್ತೆ. ದೊಡ್ಡ ದೊಡ್ಡ ಕಾರ್ಪೊರೇಟರ್ ಮಕ್ಕಳು ಮತ್ತು ಪೊಲಿಟಿಷಿಯನ್ಸ್ ಮಕ್ಕಳು ಉನ್ನತ ವ್ಯಾಸಂಗವನ್ನು ಬೇರೆ ದೇಶದಲ್ಲಿ ಮಾಡಿದರೆ ಅವ್ರಿಗೇನು ಅಷ್ಟೊಂದು ಕಷ್ಟ ಅನಿಸೋದಿಲ್ಲ. ಯಾಕಂತಂದರೆ ಅವ್ರ ಹತ್ರ ದುಡ್ಡಿರುತ್ತೆ, ಉನ್ನತ ವ್ಯಾಸಂಗವನ್ನು ಬೇರೆ ದೇಶದಲ್ಲಿ ಮುಗಿಸ್ಬೋದು. ಆದರೆ ರೈತರ ಒಂದು ಮಕ್ಕಳಿಗೆ, ಫಾರ್ಮರ್ ಬ್ಯಾಕ್ಗ್ರೌಂಡ್ ಇರ್ತಕ್ಕಂಥ ಒಂದು ಮಕ್ಕಳಿಗೆ ಎಷ್ಟೋ ಜನರು ಪ್ರತಿಭಾವಂತರಿದ್ದರೂ ಕೂಡ ಫೈನಾನ್ಸಿಯಲಿ ವೀಕ್ ಆಗಿರತಕ್ಕಂಥ ಕಾರಣದಿಂದಾಗಿ ಬೇರೆ ರಾಜ್ಯಗಳಿಗೆ ಮತ್ತು ಬೇರೆ ದೇಶಗಳಿಗೆ ಹೋಗಿ ತಮ್ಮ ಒಂದು ಉನ್ನತ ವ್ಯಾಸಂಗವನ್ನು ಪೂರೈಸೋದಕ್ಕೆ ಸಾಧ್ಯವಾಗೋದಿಲ್ಲ. ಅಂಥವರಿಗೆ ಈ ಒಂದು ಯೋಜನೆ ಅನ್ನುವಂಥದ್ದು ಭಾಳಷ್ಟು ಸದುಪಯೋಗಕ್ಕೆ ನೀಡ್ತಕ್ಕಂಥ ಒಂದು ಯೋಜನೆ ಆಗಿರ್ತದೆ. ಇನ್ನು ಈ ಒಂದು ಯೋಜನೆಗಾಗಿ ಒಂದು ವರ್ಷದಲ್ಲಿ ಕನಿಷ್ಠ 100 ವಿದ್ಯಾರ್ಥಿಗಳನ್ನು ಈ ಒಂದು ಯೋಜನೆ ಅಡಿಯಲ್ಲಿ ಗುರಿಪಡಿಸಬೇಕು ಅನ್ನುವಂಥದ್ದನ್ನು ಈ ಒಂದು ಯೋಜನೆ ಆಗಿರ್ತದೆ. ಹೌದು, ಪ್ರತಿ ವರ್ಷ 100 ವಿದ್ಯಾರ್ಥಿಗಳನ್ನು ಬೇರೆ ದೇಶಗಳಲ್ಲಿ, ವಿದೇಶಗಳಲ್ಲಿ ಮತ್ತು ಬೇರೆ ರಾಜ್ಯಗಳಲ್ಲಿ ಉನ್ನತ ವ್ಯಾಸಂಗಕ್ಕೆ ಕಳಿಸುವಂಥ ಒಂದು ಯೋಜನೆ ಈ ಒಂದು Raita Vidyanidhi ಅನ್ನುವಂಥ ಯೋಜನೆ, Raita Vidyanidhi 2.0 ಅನ್ನುವಂಥ ಯೋಜನೆ ಆಗಿರ್ತದೆ. ಈ ಯೋಜನೆ ಅಡಿಯಲ್ಲಿ ಪ್ರತಿಷ್ಠಿತ ಉನ್ನತ ಕಾಲೇಜುಗಳಲ್ಲಿ ಪ್ರವೇಶವನ್ನು ರೈತರ ಮಕ್ಕಳಿಗೆ ನೀಡಲಾಗ್ತದೆ ಅವರ ಒಂದು ಅರ್ಹತೆಗೆ ಒಳಪಟ್ಟು. ಮತ್ತು ಆ ಒಂದು ಪ್ರತಿಷ್ಠಿತ ಕಾಲೇಜುಗಳ ಟೋಟಲ್ ಫೀ ಏನಿರ್ತದೆ ಅಲ್ಲ ಎಲ್ಲ ಫೀಗಳನ್ನು ನಮ್ಮ ರಾಜ್ಯ ಸರ್ಕಾರವೇ ಈ ಒಂದು ಯೋಜನೆ ಅಡಿಯಲ್ಲಿ ಪೇ ಮಾಡ್ತಕ್ಕಂಥದ್ದು. ಮತ್ತು ಅವರಿಗೆ ಹಾಸ್ಟೆಲ್ ಫೆಸಿಲಿಟಿಯಿಂದ ಹಿಡಿದು ಮತ್ತು ಸ್ಕಾಲರ್ಶಿಪ್ಪನ್ನು ಕೂಡ ಈ ಒಂದು ಯೋಜನೆ ಅಡಿಯಲ್ಲಿ ರೈತರ ಮಕ್ಕಳಿಗೆ ನೀಡ್ತಾ ಹೋಗ್ತದೆ. ಅಂತಹ ಒಂದು ಯೋಜನೆ Raita Vidyanidhi 2.0 ಅನ್ನುವಂಥದ್ದು. ಇದಕ್ಕೆ ಕಂಡೀಷನ್ ಏನಾಗಿರ್ಬೇಕಂತಂದರೆ ಎರಡು ಮೇನ್ ಕಂಡೀಷನ್ ಇರ್ತವೆ. ನೀವು ಕರ್ನಾಟಕದವರಾಗಿರಬೇಕು, ಎಲ್ಲಿಂದಲೂ ವಲಸೆ ಬಂದವರು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ ಇರೋದಿಲ್ಲ. ನೀವು ಕರ್ನಾಟಕದವರಾಗಿದ್ದರೆ ಮಾತ್ರ ಈ ಒಂದು ಯೋಜನೆಗೆ ಅಪ್ಲಿಕೇಬಲ್ ಆಗ್ತೀರಿ. ಎರಡನೇದು, ನೀವು ರೈತರ ಕುಟುಂಬದಿಂದ ಬಂದಿರತಕ್ಕಂಥ ವ್ಯಕ್ತಿಯಾಗಿರಬೇಕು, ನೀವು ರೈತಾಪಿ ವರ್ಗದವರ ಮಕ್ಕಳಾಗಿರಬೇಕು. ಆಗದಿದ್ದರೆ ಮಾತ್ರ ಈ ಒಂದು ಯೋಜನೆ ಅಡಿಯಲ್ಲಿ ನೀವು ಸದುಪಯೋಗವನ್ನು ಪಡೆದುಕೊಳ್ಳುವಂಥ ಅವಶ್ಯಕತೆ ಇರುತ್ತದೆ, ಅವಕಾಶ ಇರುತ್ತದೆ. ಇಲ್ಲಾಂದರೆ ಈ ಒಂದು ಯೋಜನೆಗೆ ನೀವು ಅರ್ಹರಾಗುವುದಿಲ್ಲ. ಇವೆರಡು ಒಂದು ಕಂಡೀಷನ್ಸ್ ಅಪ್ಲೈ ಆದರೆ ನೀವು ಈ ಒಂದು ಯೋಜನೆಯ ಸದುಪಯೋಗವನ್ನು ಪಡ್ಕೊಳ್ಬೋದು. ಇದು ವಿದೇಶದಲ್ಲಿ ಉನ್ನತ ವ್ಯಾಸಂಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಯೋಜನೆ ಆಗಿರುತ್ತದೆ. ಎಲ್ಲ ರೈತಾಪಿ ವರ್ಗದ ಕುಟುಂಬಗಳಿಗೆ ಮತ್ತು ಪ್ರತಿಭಾವಂತ ರೈತರ ಒಂದು ಮಕ್ಕಳಿಗೆ ಭಾಳಷ್ಟು ಯೂಸ್ಫುಲ್ ಆಗ್ತಕ್ಕಂಥ ಒಂದು ಯೋಜನೆ ಅಂತ ಹೇಳಿದ್ರೆ ಕೂಡ ತಪ್ಪಾಗಲ್ಲ. ಇದನ್ನು ಯಾವ ರೀತಿಯಾಗಿ ಅಪ್ಲೈ ಮಾಡೋದು ಅನ್ನೋಂಥದ್ದಾದರೆ ಆನ್ಲೈನ್ ಮೂಲಕ ಈ ಒಂದು ಯೋಜನೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗ್ತದೆ. ಇದು 2024ರಿಂದ ಸ್ಟಾರ್ಟ್ ಆಗ್ತಕ್ಕಂಥ ಒಂದು ಯೋಜನೆ. ನಂತರದಲ್ಲಿ ಈ ಒಂದು ಯೋಜನೆ ಜೊತೆಗೆ ಏನು Raita Vidyanidhi ಅನ್ನುವಂತಹ ಒಂದು ಯೋಜನೆಯನ್ನು ಹೋಲ್ಡ್ ಆನ್ ಮಾಡಿದ್ರು, ಸ್ಕಾಲರ್ಶಿಪ್ ಯೋಜನೆಯನ್ನು ಹೋಲ್ಡ್ ಆನ್ ಮಾಡಿದರು, ಅದನ್ನು ಕೂಡ ನಾವು ಮುಂದಿನ ವರ್ಷದಿಂದ ನೀಡ್ತೀವಿ ಅನ್ನುವಂಥದ್ದನ್ನು ರಾಜ್ಯ ಸರ್ಕಾರ ಹೇಳಿರ್ತಕ್ಕಂಥದ್ದು. ಅದು ಕೂಡ ವರ್ಷಕ್ಕೆ 10,000 ರಿಂದ 12,000 ಬರ್ತಕ್ಕಂಥ ಸ್ಕಾಲರ್ಶಿಪ್ ಆಗಿರೋದ್ರಿಂದ ಭಾಳಷ್ಟು ರೈತರ ಮಕ್ಕಳಿಗೆ ಹೆಲ್ಪ್ಫುಲ್ ಆಗ್ತಕ್ಕಂಥ ಒಂದು ಯೋಜನೆ ಕೂಡ ಆಗಿತ್ತು ಅದು. ಅದನ್ನು ಕೂಡ ಅವರು ಮತ್ತೆ ಬಿಡುಗಡೆಯನ್ನು ಮಾಡಿದರೆ ಭಾಳಷ್ಟು ರೈತರ ಕುಟುಂಬಗಳಿಗೆ ಒಂದು ವಿದ್ಯಾಭ್ಯಾಸದ ನಿಟ್ಟಿನಲ್ಲಿ ಭಾಳಷ್ಟು ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಯೋಜನೆ ಬಗ್ಗೆ ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮೂಲಕ ತಿಳಿಸ್ರಿ ಅಂತ ಹೇಳ್ತಾ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೀವು ವೀಡಿಯೋಸ್ಗಳನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ, ಇದೇ ರೀತಿಯ ಮತ್ತೊಂದು ಉಪಯುಕ್ತವಾಗುವಂಥ ಮಾಹಿತಿಯ ಜೊತೆ ನಿಮ್ಮ ಜೊತೆ ಸಿಗ್ತೀನಿ ಅಂತ ಹೇಳ್ತಾ, thank you for the watching video. Thank you all.